ಬೈಕ್ ರ್ಯಾಲಿ ಮಾಡಿ ಮತದಾನದ ಅರಿವು ಮೂಡಿಸಿದ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ್ ಪಾಟೀಲ್. ಶೇಕಡಾ ನೂರರಷ್ಟು ಮತದಾನ ಮಾಡಿ ಪ್ರಜಾಪ್ರಭುತ್ವ ಉಳಿಸಿ, ವರ್ಣಾಲಂಕೃತ ವಿಶೇಷ ಮಾದರಿ ಮತಗಟ್ಟೆಗಳ ತಯಾರಿ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳು ಹಾಗೂ ಪಟ್ಟಣ ಪಂಚಾಯಿತಿ ಸಹಯೋಗದೊಂದಿಗೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಇಪ್ಪತ್ನಾಲ್ಕರ ಪ್ರಯುಕ್ತ ಜಾಗೃತಿ ಕಾರ್ಯಕ್ರಮದ ಬೃಹತ್ ಬೈಕ್ ರ್ಯಾಲಿ ಕಾರ್ಯಕ್ರಮವನ್ನು ಕುಕನೂರು ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕಾ ಸ್ವೀಪ್ ಸಮಿತಿಯ ಅಧ್ಯಕ್ಷರಾದ ಸಂತೋಷ್ ಬಿರಾದಾರ್ ಪಾಟೀಲ್ ಅವರು ಮಾತನಾಡಿ, ಮತದಾನವೆಂಬುದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಾತ್ಮಕವಾಗಿ ಸಿಕ್ಕ ಒಂದು ವರ. ಅದಕ್ಕಾಗಿ ತಾಲೂಕಿನ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲಿ ಶೇಕಡಾ ನೂರಕ್ಕೆ ನೂರರಷ್ಟು ಮತದಾನ ಮಾಡಬೇಕು ಎಂದರು. ಇದರಿಂದಾಗಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳೇ ಆಯ್ಕೆ ಮಾಡುವ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತದೆ. ಅಂತಹ ಸರ್ಕಾರ ಪ್ರಜೆಗಳಿಗೆ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡಲು ಸಹಕಾರಿಯಾಗುತ್ತದೆ ಎಂದರು. ಯುವ ಮತದಾರರನ್ನ ಮತದಾನ ಕೇಂದ್ರಕ್ಕೆ ಕರೆತರಲು ಯುವ ಮತದಾರರ ಮತಗಟ್ಟೆ, ಮಹಿಳಾ ಸ್ನೇಹಿಯಾಗಿ ಇರುವಂತಹ ಸಖಿ ಮತಗಟ್ಟೆ, ವಿಶೇಷ ಚೇತನ ಸ್ನೇಹಿ ಮತಗಟ್ಟೆ ವರ್ಣಾಲಂಕೃತವಾಗಿ ಆಕರ್ಷಣೀಯವಾಗಿ ಕಾಣುವಂತೆ ಮಾಡಲಾಗಿದೆ. ಈ ಬಾರಿ ಯುವ ಮತದಾರರನ್ನ ಗುರುತಿಸಿ ಮತದಾರರ ಗುರುತಿನ ಚೀಟಿಗಳನ್ನು ನೀಡಲಾಗಿದೆ ಮತ್ತು ಅಂತಹ ಯುವ ಮತದಾರರಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಕೊಪ್ಪಳ ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಡಲಾಗಿದೆ. ಅಲ್ಲದೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನರೇಗಾ ಕಾಮಗಾರಿಗಳ ಸ್ಥಳದಲ್ಲಿ ಕೂಲಿಕಾರರಿಗೆ ಪ್ರತಿನಿತ್ಯ ಮಾಹಿತಿ ನೀಡಲಾಗುತ್ತಿದೆ ಹಾಗೂ ಎನ್ಆರ್ಎಲ್ಎಂ ಸಂಜೀವಿನಿ ಸ್ವಸಹಾಯ ಸಂಘದ ಮಹಿಳೆಯರು ಕಡ್ಡಾಯವಾಗಿ ಸ್ವಸಹಾಯ ಸಂಘದ ಎಲ್ಲ ಮಹಿಳೆಯರು ಕಡ್ಡಾಯವಾಗಿ ಮತದಾನ ಮಾಡಲು ನಿರ್ದೇಶನ ನೀಡಲಾಗಿದೆ ಹಾಗೂ ಈಗಾಗಲೇ ನಮ್ಮ ನಡೆ ಮತಗಟ್ಟೆ ಕಡೆ ಅಭಿಯಾನವನ್ನ ಆರಂಭಿಸಲಾಗಿದೆ. ಈ ಬೃಹತ್ ಪ್ರಮಾಣದ ಬೈಕ್ ರ್ಯಾಲಿಯು ಸಾರ್ವಜನಿಕರಿಗೆ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶವನ್ನ ಹೊಂದಿದೆ. ನಂತರ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ರವಿ ಬಾಗಲಕೋಟೆ ಅವರು ಮತದಾರರ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಚುನಾವಣಾ ಪರ್ವ ದೇಶದ ಗರ್ವ ಕಾರ್ಯಕ್ರಮದಲ್ಲಿ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಶರಣಪ್ಪ ಕೆಳಗಿನಮನಿ, ತಾಲೂಕು ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ನಮಸ್ಕಾರ. ತಮ್ಮ ತಿಳಿದಂತೆ ಗೊತ್ತಿರ್ಬೋದು, ಮೇ ಏಳರಂದು ನಮ್ಮ ಲೋಕಸಭಾ ಚುನಾವಣೆ ಇದೆ. ಸೊ ನಾವು ಚುನಾವಣೆಗೆ ನಮ್ಮ ಒಂದು ಯಲಬುರ್ಗಾ ಕ್ಷೇತ್ರದಲ್ಲಿ ಒಂದು ಸ್ವೀಪ್ ಕಾರ್ಯಕ್ರಮ ಮಾಡಿ ನಾವು ಮಾಡೆಲ್ ಬೂತ್ ಮಾಡಿದ್ದೀವಿ, ಆಮೇಲೆ ಸಖಿ ಬೂತ್ ಮಾಡಿದ್ದೀವಿ, ಆಮೇಲೆ ನಮ್ಮ ಯೂತ್ ಯುವ ಮತದಾರರನ್ನ ಎಲ್ಲರನ್ನೂ ಗಮನ ಸೆಳೆಯೋಕ್ಕೆ ಯುವ ಮತದಾರ ಬೂತ್ ಮಾಡಿದ್ದೀವಿ, ಮತ್ತು ನಮ್ಮ ಅಂಗವಿಕಲರ ವಿಕಲಚೇತನರ ಬೂತನ್ನು ನಾವು ಮಾಡಿದ್ದೀವಿ. ಸೊ ಯಾಕಂದರೆ ಎಲ್ಲರೂ ಬಂದು ಮತದಾನ ಮಾಡ್ಬೇಕಂತ ಹೇಳಿ ಶೇಕಡ ನೂರಷ್ಟು ನೂರು ಪರ್ಸೆಂಟ್ ಮತದಾನ ಆದರೆ ನಮ್ಮ ದೇಶದ ಮುನ್ನಡೆ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಬರುತ್ತೆ. ಆ ಪ್ರಜಾಪ್ರಭುತ್ವಕ್ಕೆ ಅರ್ಥ ಬರಬೇಕಾದ್ರೆ ಒಳ್ಳೆ ನಾಯಕರನ್ನು ಆಯ್ಕೆ ಮಾಡಬೇಕಾಗತ್ತೆ. ಆಯ್ಕೆ ಮಾಡೋ ಸಂದರ್ಭದಲ್ಲಿ ಶೇಕಡ ನೂರಷ್ಟು ಮಾಡಿದಾಗ ಆ ಬಂದಂಥ ನಾಯಕರಿಗೆ ಒಂದು ಅರಿವು ಇರುತ್ತೆ, ಹೌದಪ್ಪ ನಮ್ಮ ಇರುವಂಥ ನಮ್ಮ ನಾಗರಿಕರು ಎಲ್ಲರೂ ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮನ್ನು ಮುನ್ನೆಚ್ಚರಿಸ್ತಿದ್ದಾರೆ, ಅದ್ರ ಸಂಬಂಧ ನೀವು ಮತದಾನ ಮಾಡಬೇಕು. ಯಾಕಂದರೆ ಮತದಾನ ನಿಮ್ಮ ಹಕ್ಕು, ನಮ್ಮ ನಮ್ಮ ಹಕ್ಕು ಅದು. ಆ ಹಕ್ಕನ್ನು ನಿಮಗೆ ನಮ್ಮ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಎಲ್ಲರಿಗೆ ಒಂದು ಮೂಲ ಮೂಲಭೂತ ಹಕ್ಕನ್ನು ಕೊಟ್ಟಿದ್ದಾರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ. ಅದೇನಂದ್ರೆ ಮತದಾನ. ಸೊ ಆ ಮತದಾನ ನೀವು ಮೇ ಏಳಕ್ಕೂ ಮಸಬಂಚನಾಳ ಪಂಚಾಯತಿಯಲ್ಲಿ ಶೇಕಡ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡ್ತೀರಾ ಅಂತ ಹೇಳಿ ತಮ್ಮಲ್ಲಿ ನಾವು ಒಂದು ದೃಢ ವಿಶ್ವಾಸದಿಂದ ಇವತ್ತು ನಾವು ನಿಮ್ಮ ಆ, ಗ್ರಾಮಕ್ಕೆ ತೆರಳಿ ಬೈಕ್ ರ್ಯಾಲಿ ಮಾ ಮುಖಾಂತರ ನಾವು ಎಲ್ಲರೂ ಬಂದಿದ್ದೀವಿ. ಅದಕ್ಕೆ ತಮಗೆ ಆ, ತಮಗೆಲ್ಲರಿಗೂ ವಂದನೆ ಹೇಳುತ್ತಾ, ಈಗ ನೀವು ಇದನ್ನ ನಡೆಸ್ಕೊಡ್ತೀರಂತ ಹೇಳುತ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.